ಸಿರಸಿಯ ಸರ್ಕಾರಿ ಶಾಲೆಯ ಶೌಚಾಲಯಕ್ಕೆ ಹಿಂದೂ ಧರ್ಮದ ಸಂಕೇತವಾದ ಓಂ ಹಾಗೂ ಸ್ವಸ್ತಿಕ್ ಸಿಮೆಂಟ್ ಆಧಾರಿತ ಚಿಹ್ನೆಗಳನ್ನು ಅಳವಡಿಸಿದ್ದು ಕಂಡುಬಂದಿದ್ದು ಇದು ಹಿಂದೂ ಧರ್ಮದ ಅವಮಾನದ ಸಂಗತಿಯಾಗಿದೆ. ಏನು ಅಳವಡಿಸುವಾಗ ವಿದ್ಯಾವಂತರಾದ ಮುಖ್ಯೋಪಾಧ್ಯಾಯರಾಗಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಸ್ವಲ್ಪ ಯೋಚನೆ ಮಾಡಿದರೆ ಇವತ್ತು ಈ ವಿಷಯ ಚರ್ಚೆ ಆಗ್ತಿರಲಿಲ್ಲ, ಇವರ ಮರ್ಯಾದೆ ಕೂಡ ಉಳೀತಾ ಇತ್ತು. ಹೌದು ವೀಕ್ಷಕರೇ, ನಾವು ಪೂಜಾ ಒಳ್ಳೆ ಕೆಲಸ ಮಾಡುವ ನಿನ್ನೆ ಶುರು ಮಾಡುವ ಮುನ್ನ ಓಂ ಹಾಗೂ ಸ್ವಸ್ತಿಕ್ ಅನ್ನೋ ಚಿತ್ರವನ್ನು ಬಿಡಿಸಿ ಮುಂದಿನ ಕಾರ್ಯವನ್ನು ಆರಂಭಿಸ್ತೇವೆ. ಇಂಥ ಒಂದು ಚಿಹ್ನೆಯನ್ನು ಶೌಚಾಲಯಕ್ಕೆ ಅಳವಡಿಸಿರುವುದು ತುಂಬಾ ನೋವಿನ ಸಂಗತಿ. ಕೂಡಲೇ ತೆರವುಗೊಳಿಸಬೇಕಾಗಿ Davanagere Power News one ಎಚ್ಚರಿಕೆ ಕೂಡ ನೀಡಿದೆ. ಇನ್ನಾದರೂ ವರದಿ ಬಳಿಕ ಶಾಲೆಯ ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರು ಹಾಗೂ ಮಂಡಳಿಯಾಗಲಿ ಎಚ್ಚೆತ್ತುಕೊಳ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನಮಸ್ಕಾರ ಗೆಳೆಯರೆ, ಇದು ತುಂಬಾ ಇಂಪಾರ್ಟೆಂಟ್ ವಿಷಯ. ಏನಂದ್ರೆ ನಾನೀಗೊಂದು ಫೋಟೋ ತೋರಿಸ್ತೇನೆ ನೋಡಿ, ಇಲ್ಲಿ ಕೆಳಗಡೆ ನೋಡಿದ್ರಾ? ಇದ್ ಸರಿನಾ? ಇದು ಶಿರ್ಸಿಯಲ್ಲಿ ಐದ್ ನಂಬರ್ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಐದು, ಆ ಶಾಲೆಯ ಬಾತ್ರೂಮಿಗೆ ಈ ಕಿಟಕಿನ ಹಾಕಿಟ್ಟಿದ್ದಾರೆ. ಇದು ಸರಿನಾ? ನೀವೇ ಹೇಳಿ. ನಮ್ಮ ಹಿಂದೂ ಪ್ರತೀಕವಾದ ಸ್ವಸ್ತಿಕ ಚಿಹ್ನೆ ಮತ್ತು ಓಂ ಚಿಹ್ನೆ, ಇದನ್ನ ನಾವು ದೇವ್ರ ಕೋಣೆಲಿಟ್ಟು ಪೂಜೆ ಮಾಡ್ತೀವಿ. ಇದು ಮತ್ತು ಇದು ಮಾಡೋ ಸ್ಥಾನದಲ್ಲಿ ಇದು ಕಿಟಕಿಯಾಗಿ ಉಪಯೋಗಿಸಿದ್ದಾರೆ. ಇದು ತಪ್ಪಲ್ವಾ? ಇದನ್ನ ಆದಷ್ಟು ಬೇಗ ಗಮನ ಹರಿಸಿ ಇದನ್ನ ತೆಗೆಸ್ಬೇಕಾಗಿ ನಾನೆಲ್ಲರ ಹತ್ರನೂ ಕೇಳ್ಕೊತಿದ್ದೇನೆ. ಎಲ್ಲರೂ ಆದಷ್ಟು ವಿಡಿಯೋ ಇದನ್ನ ಶೇರ್ ಮಾಡಿ. ಯಾರಿಗಾದ್ರೂ ಇಲ್ಲಿ ಶಿರ್ಸಿದು ಅಧಿಕಾರಿಗಳಿಗೆ ಅಥವಾ ಯಾರಿಗಾದ್ರೂ ಇದು ಗೊತ್ತಾಗಿದ್ದನ್ನ ತೆಗೆಸ್ಲಿ. ದಯವಿಟ್ಟು ಸಾದಾ ಕಿಟಕಿ ಹಾಕ್ಸಿ ಅದಕ್ಕೆ ಅಂತ ಹೇಳಿ ನಾ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ತಪ್ಪು. ನಾವು ದೇವ್ರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡೋದ್ನ ಇದು ಮತ್ತು ಇದು ಮಾಡೋ ಜಾಗದಲ್ಲಿ ಬಳಸೋದು ತುಂಬಾ ತಪ್ಪಾಗಿದೆ. ಪ್ಲೀಸ್ ಎಲ್ಲ ಗಮನ ಹರಿಸಿ, ಅರ್ಥ ಆಯ್ತಾ?